ಸರ್ವೆ ನಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಸ್ಲಮ್ ಬೋರ್ಡ್ ವತಿಯಿಂದ ಐವತ್ತೆಂಟು ಐವತ್ತೆರಡು ಕ್ವಾರ್ಟರ್ಸ್ಗಳು ನಿರ್ಮಾಣ ಆಗಿರ್ತವೆ. ಅಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಜನ ವಾಸ ಮಾಡ್ತಿರ್ತಾರೆ. ಅವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಮತ್ತು ಲೈಟ್ ವ್ಯವಸ್ಥೆ ಇರೋದಿಲ್ಲ, ರೋಡ್ ವ್ಯವಸ್ಥೆ ಇರೋದಿಲ್ಲ, ಚರಂಡಿ ಒಳ ಚರಂಡಿ ವ್ಯವಸ್ಥೆಗಳಿರುವುದಿಲ್ಲ. ಮತ್ತು ಇಂಪಾರ್ಟೆಂಟ್ ಆಗಿ ಅಲ್ಲಿರ್ತಕ್ಕಂಥ ಜನರಿಗೆ ಹಕ್ಕು ಪತ್ರಗಳು ಇವ್ರಿಗೆ ಕೊಟ್ಟಿರುವುದಿಲ್ಲ ಅಂತ ಹೇಳಕ್ಕೆ ಹೇಳಕ್ ಇಷ್ಟಪಡ್ತೀನಿ. ಎರಡನೇದು ವಿಷಯ ಏನಪ್ಪಾ ಅಂದ್ರೆ, ಅಲ್ಲೇ ಇರ್ತಕ್ಕಂಥ ಆಶ್ರಯ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಆರ್ನೂರಿಂದ ಏಳ್ನೂರು ಮನೆಗಳು ಖಾಲಿ ಬಿದ್ದಿರ್ತವೆ. ಆ ಖಾಲಿ ಬಿದ್ದಿರ್ತಕ್ಕಂಥ ಮನೆಗಳಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಏನಿಲ್ಲಿ ದುಡ್ಕೊಂಡು ಉಣಕ್ ಬಂದಿರ್ತಾರೆ ಜನರು, ಅಂತ ಜನರು ಸುಮಾರು ಹತ್ತು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಿರ್ತಾರೆ. ಅಂತ ಜನರಿಗೂ ಸಹ ಯಾವುದೇ ರೀತಿಯಿಂದ ಪರಿಚಯ ಪತ್ರ ಆಗಲಿ, ಹಂಚಿಕೆ ಪತ್ರ ಆಗಲಿ, ಹಕ್ಕು ಪತ್ರಗಳಾಗ್ಲಿ ಅವ್ರು ಕೊಟ್ಟಿರುವುದಿಲ್ಲ. ಮತ್ತು ಮೇಲ್ನೋಟಕ್ಕ ಆಟೋ ರಿಕ್ಷಾ ನಡೆಸ್ತಕ್ಕಂಥ ನಮ್ಮ ಆಟೋ ಡ್ರೈವರ್ಗಳಿಗಾಗಿ ಅಲ್ಲಿ ಸುಮಾರು ಹದಿನೇಳು ಹದಿಮೂರು ನೂರು ಮೇಲ್ ಪಟ್ಟಂತ ಮನೆಗಳು ಮಾಡಿರ್ತಾರ. ಆ ಮನೆಗಳದಾಗೂ ಸಹ ಯಾರು ಮೂಲಭೂತ ನಿವಾಸಿಗಳು ವಾಸ ಮಾಡ್ತಾ ಇಲ್ಲ ವಾಸ ಮಾಡ್ತಾ ಇಲ್ಲ. ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಅಲ್ಲಿ ರಾತ್ರಿ ದರೋಡೆ ಆಗಿರ್ಬೋದು, ಕಳ್ಳತನಗಳಾಗಿರ್ಬೋದು, ಅವರ ಮನೆಗಳ ಮೇಲೆ ಅನ್ಯಾಯ ಆಗಿರ್ಬೋದು, ಆಗ್ತಕ್ಕಂಥ ಸಮಯದಲ್ಲಿ ಕೇಳತಕ್ಕಂಥ ಒಂದು ವ್ಯವಸ್ಥೆ ಅಲ್ಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿನ ಸ್ಲಮ್ ಬೋರ್ಡ್ ಅಧಿಕಾರಿಗಳಿಗೂ ಮತ್ತು ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ನಮ್ಮ ಆಯುಕ್ತರಿಗೂ ನಾ ಹೇಳೋದು ಇಷ್ಟಪಡೋದು ಏನಪ್ಪಾ ಅಂದ್ರೆ, ಅಲ್ಲಿ ನೀವು ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಡ್ಬೇಕು ಮತ್ತು ಕುಲಂಕುಷವಾಗಿ ಒಂದು ಸರ್ವೆ ಮಾಡ್ಬೇಕು. ಯಾರ ಹೆಸರಿಗೆ ಎರಡೆರಡು ಮೂರ್ ಮೂರು ಮನೆಗಳದಾವ, ಆ ಮನೆಗಳು ಕ್ಯಾನ್ಸಲ್ ಮಾಡಬೇಕು. ಮತ್ತು ಅಲ್ಲೇ ಇರ್ತಕ್ಕಂಥ ನಿವಾಸಿಗಳಿಗೆ ಈಗೇನ್ ಸದ್ಯ ವಾಸ ಮಾಡಾಕತ್ತಾರ ಅಂಥವ್ರಿಗೆ ಹಂಚಿಕೆ ಪತ್ರ ಅಥವಾ ಹಕ್ಕು ಪತ್ರ ಕೊಟ್ಟು ಅವ್ರಿಗೆ ಮುಂದೆ ಸಾಗ್ಲಿಕ್ಕೆ ಅಥವಾ ಮನೆಗಳು ರಿಪೇರಿ ಮಾಡ್ಕೊಳ್ಳಿಕ್ಕೆ ಅವ್ರ ಜೀವನಕ್ಕೊಂದು ಆ ಜೀವನಕ್ಕೊಂದು ರೂಪರೇಷೆ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತೆ ಎಂ ಎ ಪಟೇಲ್ ಕೈಮ್ ಪಟೇಲ್ ಅವ್ರಿಗೆ ಹೇಳಕ್ ಇಷ್ಟ ಏನ್ ಪಡ್ತೀನಪ್ಪ ಅಂದ್ರೆ, ನೀವು ಎಮ್ ಎಲ್ ಎ ಲೆಟರ್ ಕೇಳಿದ್ರಿ, ಎಮ್ ಎಲ್ ಎ ಲೆಟರ್ಗಳು ತಂದು ಕೊಟ್ಟಿದ್ದೇವೆ ನಿಮ್ಗ. ಕನೀಜ್ ಫಾತಿಮಾ ಮೇಡಮ್ ಅವರು ಸಹ ಅದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಟ್ರು, ಎರಡೆರಡು ಸರಿ ಲೆಟರ್ ಪ್ಯಾಡ್ಗಳು ಕೊಟ್ಟರು ಅವರು. ಮತ್ತು ದಕ್ಷಿಣ ಮತಕ್ಷೇತ್ರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಅಲ್ಲಂ ಪ್ರಭು ಪಾಟೀಲ್ರು ಸಹ ಅದಕ್ಕೆ ತಮ್ಮ ಒಂದು ಲೆಟರ್ ಪ್ಯಾಡ್ ಕೊಡುವಂತ ಮುಖಾಂತರ ಮತ್ತು ಲಿಸ್ಟ್ ಮಾಡಿ ಇಷ್ಟು ಜನಗಳಿಗೆ ನೀವು ಹಕ್ಕು ಪತ್ರ ಕೊಡ್ರಿ ಅಂತ ಹೇಳ್ಕಿಂತ ಅನುಮೋದನೆ ನೀಡ್ತೀನಿ ಅಂತ ಸಹ ಅವ್ರು ಹೇಳಿದ್ರು. ಆದ್ರೂ ಸಹ ನೀ ಕಿವ್ಯಾಗ ಹಾಕ್ಲ ಹಾಕ್ಯಕ ರೆಡಿ ಇಲ್ಲ. ಆದ್ರಿಂದ ಈ ಒಂದು ಹೋರಾಟ ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹಳ ಉಗ್ರವಾಗಿ ಮಾಡಲ್ಪಡ್ತದ. May be M A Khayyam Patil ಅವ್ರ ಶವಯಾತ್ರೆ ನಾವು ಮಾಡ್ಬೋದಾಗ್ತದ. ಕೃತಕ ಶವಯಾತ್ರೆ ತಿಮ್ಮಾಪುರ ಸರ್ಕಲ್ ಇಂದ ಡಿ ಸಿ ಕಚೇರಿವರೆಗೂ ನಾವು ಮುಂಬರ್ತಕ್ಕಂಥ ದಿನಗಳು ಮಾಡ್ತೀವಿ. ಯಾಕಪ್ಪ ಅಂದ್ರೆ ನೀವು ಮಾಡ್ತಕ್ಕಂಥ ಅನ್ಯಾಯ ಹೆಂಗಾಗ್ಯದ ಅಂದ್ರೆ ಸತ್ಯಾಣದ ಮುಂದೆ ಕುಂತು ನಾವು ಹತ್ತಂಗಾಗ್ಯದ. ಅದು ಕೇಳಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ, ಅದು ಮುಂದೆ ಎದ್ದು ಬರ್ಲಿಕ್ಕಿಲ್ಲ. ನೀವು ಸಹ ಸತ್ಯಾಣದ ಪ್ರಕಾರ ಆಗಿರುವತ್ತು ಜನರ ಕಿವಿಲಿಂದ ಎಷ್ಟೋ ಮಾತುಗಳು ಆಡಾಕತ್ತಾರ, ಅವ್ರ ಮಾತಿಗೆ ನೀವು ಉತ್ತರ ಕೊಡ್ತಾ ಇಲ್ಲ, ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಸತ್ತಣದ ಮಾಫಿ ನೀವು ಅಲ್ಲಿ ಬಿದ್ದಿರಿ ಆಫೀಸ್ನ್ಯಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನಾರ ನೀವು ಈ ಒಂದು ಪತ್ರಿಕಾಗೋಷ್ಠಿ ನಿರ್ಲಕ್ಷ್ಯ ಮಾಡೋದಾದ್ರೆ ಮುಂಬರ್ತಕ್ಕಂಥ ಎಲ್ಲಾ ಅವಹೇಳನ ಘಟನೆಗಳಿಗೆ ನೇರ ಹೊಣೆ ಕಯ್ಯೂಮ್ ಪಾಟೀಲ್ ಅವ್ರು ಆಗಿರ್ತಾರೆ ಅಂತ ಹೇಳ್ಕಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಲ್ಲಿ ನಾವು ಸತ್ತಿರ್ತಕ್ಕಂಥ ಹೆಣಗಳನ್ನ ಇಟ್ಕೊಂಡು ಕುಂತಾಗ ಕಾರ್ಪೊರೇಷನ್ ಅವ್ರು ಹೇಳ್ತಾರೆ ಇದು ನಮ್ಮ ಅಂಡರ್ ಬರೋದಿಲ್ಲ, ಆ ಪಂಚಾಯತಿದವ್ರು ಹೇಳ್ತಾರೆ ಇದು ನಮಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ಆ ಬಾಡಿನ ಒಯ್ದು ಸುಟ್ಟು ಅಥವಾ ಮಣ್ಣು ಮಾಡಿದ್ಮ್ಯಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ತಗೊಂಡಿಟ್ಟಾಗ ನಾವು ಕಾರ್ಪೊರೇಷನ್ಗೆ ಹೋದ್ರೆ ಕಾರ್ಪೊರೇಷನ್ದವ್ರು ಡೆತ್ ಸರ್ಟಿಫಿಕೇಟ್ ಕೊಡಂಗಿಲ್ಲ. ನೀವು ಪಂಚಾಯತಿಗೆ ಹೋಗ್ರಂತಾರ, ಪಂಚಾಯತಿಗೆ ಹೋದ್ರೆ ಪಂಚಾಯತಿದವ್ರು ಇನ್ನ ನಂಬಲ್ಲಿ ಸೇರ್ಪಡೆನೇ ಆಗಿಲ್ಲ, ಇದು ಅವ್ರಿಗೆ ಸೇರ್ಪಡೆ ಮಾಡಕ್ ಹೇಳ್ರಿ ನಾವು ಕೊಡ್ತೀವಿ ಅಂತ ಹೇಳ್ತಾರ. ಇಲ್ಲಿ ಕಾರ್ಪೊರೇಷನ್ ಮತ್ತು ಸ್ಲಮ್ ಬೋರ್ಡ್ ಎರಡರ ನಡ್ಬರ್ಕ ಫಜೀತಿ ಆಗ್ತಕ್ಕಂಥವ್ರು ಜನಸಾಮಾನ್ಯರು ಆಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತೇಳಿ ಕರ್ನಾಟಕ ಆದಿಜಾಂಬವ ಸಂಘದ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡೇಶಂ ಶಿವನೂರ್ ಅಂತ ನನ್ನ ಹೆಸರು.